ಅದನ್ನು ಉಪಯೋಗಿಸ್ಕೊಳ್ಳೋಕೆನೆ ಬರ್ದವ್ರು ನಾವೇನು ಮಾಡೋಕ್ಕಾಯ್ತದೆ? ನಾವೇನು ಮಾಡೋದು? ನಾನಲ್ಲ, ನೀವಲ್ಲ, ಯಾರೇ ಆದರೂ ಕೂಡ ಆ ಎರಡು ಮೂರು ಪರ್ಸೆಂಟು ಎಲ್ಲೋ ಒಂದು ಕಡೆ ಅವ್ರ ಭಾವನೆಗಳನ್ನ ನಾವು ಸರಿಪಡೋಕ್ಕೆ ನಮ್ಮ ಕೈಲಿ ಆಗೋದು, ನೀವೇ ಸರಿ ಮಾಡಬೇಕು, ಅವ್ರ ಮನಸ್ಸು ನೀವೇ ಗೆಲ್ಲಬೇಕು. ಅದನ್ನು ಬಿಟ್ಟು ರೈಲ್ವೆ ಇಲ್ಲ ಇಲ್ಲ ನಿಜ. ಎಷ್ಟು ವರ್ಷದ್ದು ನಿಮ್ಮದು ಅಂಕೋಲ ಹುಬ್ಳಿ? ಮತ್ತು ಕೆಲಸ ಎಲ್ಲಿ ಗಂಟೆ ಬಂತು? ಆಮೇಲೆ ನೀವೆಲ್ಲ ಏನು ಮಾಡಿದ್ರಿ? ಅದಕ್ಕೆ ಯಾರು ಹೋಗಿ ಎಷ್ಟೇ ತಂದವರು? ನಾವು ಬಂದಿದ್ವಾ? ಯಾರೋ ಬೆಳಗಾಂನಲ್ಲಿದ್ದಂಥ ಒಬ್ಬ ಎನ್ ಜಿ ಒ ತಂದು ಏನೆಲ್ಲ ಆಗಿ ಅದಕ್ಕೆ ಯಾರಾದರೂ ಯಾರು ಮಾತಾಡಿ ಮತ್ತು ಮತ್ತೊಂದು ಮಾಡಿ ಪರಿಸ್ಥಿತಿ ಏನಿದೆ ಇವತ್ತು? ನಾನು ಹಿಂದೆ ಇಪ್ಪತ್ತೈದು ವರ್ಷದ ಹಿಂದೆ ನಿಮ್ಮ ಹಾರ್ಬರ್ಗೆ ಬಂದಿದ್ದೆ. ನಾನು, ಜಾರ್ಜ್ ಫರ್ನಾಂಡಿಸ್ ಅವರು, ಶ್ರೀನಿವಾಸ್ ಅಂತ ಡಿ ಜಿ ಇದ್ರು. ಆಗ ಫೈರ್ ಸ್ಟೇಷನ್ ಎಲ್ಲ ಅಲ್ಲಿ ಇದು ಮಾಡಿ ಅದಕ್ಕೊಂದು ಲ್ಯಾಡಲ್ಲಿ ಕೊಡಬೇಕಾಗಿತ್ತು. ಆಗ ನೂರಡಿ ಮೇಲೆ ಇರಲ್ಲ, ಮುನ್ನೂರೈವತ್ತು ನಾನ್ನೂರು ಅಡಿದು ಅವತ್ತೇನೆ. ಭಾರ ರಾಜ್ಯ ಸರ್ಕಾರ, ನಾನು ಪಟೇಲ್ ಪ್ರ ಚೀಫ್ ಮಿನಿಸ್ಟರ್ ಇದ್ದರು, ನಾನು ಗ್ರಿವೆನ್ಸಸ್ ಮಿನಿಸ್ಟರ್ ಇದ್ದೆ. ಅವತ್ತೇ ಅದೆಲ್ಲ ಮಾಡೋದು. ಅಲ್ಲೊಂದು ರಾತ್ರಿ ಇದ್ವಿ ನಾವು ಸೀ ಬರ್ಡೇಲಿ. ಏನಾಗಿದೆ, ಮಾಧ್ಯಮ ವಾಸ್ತವಾಂಶನ ನೀವೆಲ್ಲ ತಿಳಿಸ್ತೇ ಹೋದಾಗ ನಾವೇನು ಮಾಡೋಕ್ಕಾಗಲ್ತ್ರಿ, ನಾವೇನು ಮಾಡೋಕ್ಕಾಗಲ್ತು. ನಮಗೇನು, ನಾವೇನೋ ಬಂದಿದ್ದೀವಿ ಹೋಯ್ತೀವಿ, ನಮಗೆ ಟೆಂಪ್ರವರಿ. ಆದರೆ ಮೋದಿಯವರು ಹನ್ನೊಂದು ವರ್ಷದಲ್ಲಿ ದೇಶಕ್ಕೆ, ರಾಷ್ಟ್ರಕ್ಕೆ, ವಿಶ್ವಕ್ಕೆ ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ನೀವು ಚಿಂತನೆ ಮಾಡಬೇಕಾಯ್ತವೆ. ಏನು ಬೇಡಿ, ನೀವು ಟುಡೇ ಇಂಡಿಯಾ ಟುಡೇನಲ್ಲಿ ನಿನ್ನೆ ಒಂದು ಆರ್ಟಿಕಲ್ ಬಂದಿದೆ ಅಂತ ಓದಿ, ವೀಕ್ಲಿನಲ್ಲಿ ನೋಡಿದ್ರೆ ನೀವು ನೀವು ಓದಿ ಒಂಚೂರು ದೇಶದ ಬಗ್ಗೆ ಒಂದೇನು ಹೇಳ್ತಾರೆ, ಎಪ್ಪತ್ತೇಳು ವರ್ಷದಿಂದ ಇದ್ದಂಥ ಇಂಡಿಯಾ ಇವತ್ತಿಲ್ಲ, ಎಪ್ಪತ್ತು ವರ್ಷದ ಇಂಡಿಯಾ ಇವತ್ತಿಲ್ಲ. ಇವತ್ತು ಇಂಡಿಯಾ ಯಾರ ಜೊತೆ ಬೇಕಾದ್ರೂ ಸಾಟಿಯಾಗಿ ನಿಲ್ಲುವಷ್ಟು ಸಂಪದ್ಭರಿತವಾಗಿದೆ ಅನ್ನೋ ಮಾತನ್ನು ನಾವು ಹೇಳಿದ್ದಲ್ಲ, ರಷ್ಯಾ ಪ್ರಧಾನಿ ಹೇಳ್ತಾರೆ, ವಿಶ್ವ ಹೇಳ್ತದೆ. ನಾನು ಸೌತ್ ಆಫ್ರಿಕಾಗೆ ಬೋಟ್ಸ್ನೋವಾ ಮತ್ತು ಅಂಗೋಲಾಗೆ ನಾನೇ ಹೋಗಿದ್ದೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವ್ರ ಜೊತೆಯಲ್ಲಿ ಅವರ ಭಾರತದ ಸರ್ಕಾರದ ಪ್ರತಿನಿಧಿಯಾಗಿ ಹೋಗಿದ್ದೆ.
ಆ ದೇಶದಲ್ಲಿ ಇರ್ತಕ್ಕಂಥ ಭಾವನೆಗಳು, ಅವರಲ್ಲಿ ಇರ್ತಕ್ಕಂಥ ಒಂದು ದೊಡ್ಡತನ. ನೀವು ಅದು ಬೇಡ, ನಾರ್ತ್ ಈಸ್ಟರ್ನ್ ಸ್ಟೇಟ್ಗೆ ಒಂದ್ಸಾರಿ ಹೋಗಿ ಬನ್ನಿ. ಹನ್ನೊಂದು ವರ್ಷದಲ್ಲಿ ಏನಿತ್ತು ನಾರ್ತ್ ಈಸ್ಟರ್ನ್ ಸ್ಟೇಟ್, ಇವತ್ತೇನಾಗಿದೆ? ಅಭಿವೃದ್ಧಿ ಮಾಡೋದ್ರಿಂದ ಎಷ್ಟು ಮಟ್ಟಿಗೆ ಇನ್ಫ್ರಾಸ್ಟ್ರಕ್ಚರ್ ಆಯ್ತದೆ. ಆ ತಾಯಿನ ಯಾವುದೋ ಪುಣ್ಯಾತ್ಮರು ಅವತ್ತಿನ ಕಾಲದಲ್ಲಿ ಆ ತಾಯಿ ಬಂದು ಇಲ್ಲಿ ನೆಲೆಸಿದ್ಲು, ನೆಲೆಸಿದಾರೆ ಅಂತ ಇದು ಹಂಗೆ ಇರೋದು. ಏನೋ ಒಂದಷ್ಟು ಟ್ರಸ್ಟಿನೋ ಮತ್ತೊಬ್ರು ಮಗದೊಬ್ರು ಯಾವುದೋ ಸರ್ಕಾರ ಬರ್ಬೋದು ಹೋಗ್ಬೋದು, ಆದ್ರೆ ತಾಯಿ ತಾಯಿನೇ ಅಲ್ವಾ? ಅವ್ರು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋದರೆ ಕೇವಲ ಅದು ನಿಮಗೆಲ್ಲ ಅನುಕೂಲ, ದೇಶಕ್ಕೆ ವಿಶ್ವಕ್ಕೆ ಅನುಕೂಲ ಎಲ್ಲ ಆಗ್ತಾ ಇದೆ. ದಾಂಡೇಲಿ ಹುಬ್ಬಳ್ಳಿದು ಕೂಡ ಟ್ರೈನ್ ಏನು ಇಪ್ಪತ್ತು ವರ್ಷದಿಂದ ಲೈನ್ ಹಾಕಿದ್ರು ಹಂಗೆ ಇತ್ತು, ಅದು ಎಲ್ಲ ಆಗಿದೆ. ಕಾಗೇರಿಯವರು ಬಂದ ಮೇಲೆ ತುಂಬ ಚುರುಕಾಗಿದೆ. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ನಾನು ಅವ್ರ ಮಗಳ ಮದುವೆಗೆ ಬಂದಿರೋದು ಇವತ್ತು ನಿಮಿತ್ತ ಮಾತ್ರ ಆಗಿರೋದ್ರಿಂದ ನಾನು ನಿಮ್ಗೆ ಇಷ್ಟೇ ಇಷ್ಟ ಹೇಳೋದು, ಯಾವುದೇ ಜಿಲ್ಲೆ ಇರ್ಬೋದು, ತಾಲೂಕು ಇರ್ಬೋದು, ಪಟ್ಟಣ ಇರ್ಬೋದು, ರಾಜ್ಯ ಇರ್ಬೋದು, ಅಭಿವೃದ್ಧಿ ಆಗಬೇಕಾದ್ರೆ ಹೊಂದಾಣಿಕೆ ಮುಖ್ಯ. ಹೊಂದಾಣಿಕೆ ಇಲ್ದಿರ ಹೋದರೆ ನಿಜ ಅವತ್ತಿನ ಪರಿಸರ ಅವತ್ತಿಗೆ ಅದು ಸಾಕಿತ್ತು, ಅದು ಎಷ್ಟಾಗಿದೆ? ಅವತ್ತಿನ ಜನಸಂಖ್ಯೆ ಏನು, ಇವತ್ತಿನ ಜನಸಂಖ್ಯೆ ಏನು, ಅವತ್ತಿನ ಟೆಕ್ನಾಲಜಿ ಏನು, ಇವತ್ತಿನ ಟೆಕ್ನಾಲಜಿ ಏನು, ಅವತ್ತಿನ ಬೆಳವಣಿಗೆ ಇವತ್ತಿನ ಬೆಳವಣಿಗೆ ಏನು? ಎಲ್ಲ ಅಮೇರಿಕಾದಲ್ಲಿ ಇರೋನ್ನ ಎರಡು ನಿಮಿಷದಿಂದ ಒಂದು ಮೊಬೈಲಲ್ಲಿ ಮಾತಾಡ್ತೀವಿ. ಅವತ್ತು ದಿನವೂ ಎಲ್ಲ ಕುಳಿತುಕೊಂಡು ಆ ಟೆಲಿಗ್ರಾಮ್ನ ಟಕ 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 ಅಂತ ಕುಡ್ಕೊಂಡು ಇಡೀ ದಿನ ರಾಷ್ಟ್ರ ಎಲ್ಲ ಕಾಯ್ಬೇಕಾಗಿತ್ತು. ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ. ಮೋದಿಜಿಯವರು ಈ ದೇಶಕ್ಕೆ ಹನ್ನೊಂದು ವರ್ಷದಲ್ಲಿ ಏನೇನು ಕೊಡಬೇಕು ಎಲ್ಲವನ್ನೂ ಕೊಡ್ತಾ ಇದ್ದಾರೆ. ಅದನ್ನು ಉಪಯೋಗಿಸ್ಕೊಳಕ್ಕಾಗದವ್ರು ನಾನೇನು ಮಾಡಲಿ, ನಾವೇನು ಮಾಡುವ ಎಲ್ಲ ಕೇಳೋದಾರೆ. ನೀನು ಕೈ ಮುಗಿತೀನಿ, ನಾನು ಹೊಟ್ಟೋಗ್ತೀನಿ, ನೀನು ಇಲ್ಲೇ ಇರು. ರಾಷ್ಟ್ರ ನಾಯಕರು ದಟ್ರೇನಿಲ್ಲ, ಎರಡು ಕಡೆ ಸೋತವ್ರನ್ನ ಮೂರನೇ ಕಡೆ ನಿಲ್ಲಿಸಿ ಗೆಲ್ಲಿಸಿ ರಾಷ್ಟ್ರದ ಮಂತ್ರಿ ಮಾಡ್ತಾರೆ. ಆ ಮಂತ್ರಿ ಆದಮೇಲೆ ಇಡೀ ರಾಷ್ಟ್ರಕ್ಕೆ ಕರ್ನಾಟಕದ ಒಬ್ಬ ಸಾಮಾನ್ಯ ಕುಟುಂಬದವನು ಏನೇನು ಕೆಲಸ ಮಾಡ್ತಾವನೆ ಅಂತ ಅಂದ್ಬಿಟ್ಟು ಆದಮೇಲೆ ನೀವುಗಳು ಇಲ್ಲೆಲ್ಲ ಬಂದಿರೋದು, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ. ಅಂಕೋಲ ಹುಬ್ಬಳ್ಳಿ ಕೂಡ ಆಗಬೇಕಾಗಿದೆ. ಚರ್ಚೆಗಳು ಸಾಕಷ್ಟು ನಡೀತಾ ಇದೆ. ಫಾರೆಸ್ಟ್ ಕ್ಲಿಯರೆನ್ಸು ಕೂಡ ಏನೇನು ಆಗಬೇಕು ಎಲ್ಲವೂ ಕೂಡ ಆಗ್ತಾ ಇದೆ. ತಾಂತ್ರಿಕವಾಗಿ ಅದನ್ನು ಯಾವ ರೀತಿ ತಗೊಂಡು ಹೋಗ್ಬೇಕೋ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ರೈಲ್ವೆ ಇಲಾಖೆಯೂ ಮಾಡ್ತಾ ಇದೆ, ಭಾರತ ಸರ್ಕಾರ ಮಾಡ್ತಾ ಇದೆ, ರಾಷ್ಟ್ರದ ಪ್ರಧಾನಮಂತ್ರಿಗಳು, ನಮ್ಮ ರೈಲ್ವೆ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಮತ್ತು ಅಧಿಕಾರಿಗಳು ಅದ್ರ ಬಗ್ಗೆ ಕನ್ಸರ್ನ್ ಇದೆ. ನಿಮ್ಮ ಎಂ ಪಿ ಅವರು ತುಂಬ ಕಾಳಜಿಯನ್ನು ವಹಿಸ್ಕೊಂಡಿದ್ದಾರೆ. ಯಾವ್ಯಾವ ರೀತಿ ಮಾಡಬೇಕು ಅವೆಲ್ಲವೂ ಕೂಡ ಮೊದ್ಲಂಗಿಲ್ಲ. ಇನ್ನೊಂದು ಆರು ತಿಂಗಳು ತಡ್ಕೊಳ್ಳಿ. ತುಂಬ ವರ್ಷದ ನೀವು ಬರೀತಾನೆ ಬರೆದಂಗೆ ಬರಿತಾ ಇದ್ರಿ, ಇನ್ಮೇಲೆ ಬರೆಯೋದ್ರೊಳಗೆ ನಿಮ್ಮ ಒಕ್ಕಣೆಯನ್ನು ಕೂಡ ಬದಲಾವಣೆ ಆಯ್ತದೆ.